ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. KIBHO ಕಂಪನಿಯಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಅಂದರೆ ಒಂದು ಅರ್ನಿಂಗ್ ಮಾಡಲಿಕ್ಕೆ, ದುಡ್ಡನ್ನು ಸಂಪಾದನೆ ಮಾಡಲಿಕ್ಕೆ ಒಂದು ಒಳ್ಳೆಯ ವೇದಿಕೆ ಅಂತ ಹೇಳಿದರೆ ಒಂದು MYNEEDZ. ಈ ಮೈನೀಡ್ಸ್ನಲ್ಲಿ ತಮಗೆ ಏನು ಬೇಕಾದರೂ ಇಲ್ಲಿ ಅಕ್ಷಯ ಪಾತ್ರೆ ಇದ್ದಂಗೆ ಇದು. ಏನು ಬೇಕಾದರೂ ನೀವು ಎಷ್ಟು ದುಡ್ಡಾದರೂ, ಎಷ್ಟು ಯಾವ ಗಿಫ್ಟ್ ಆದರೂ ನೀವು ಸಂಪಾದನೆ ಮಾಡಬಹುದು. ಇಲ್ಲಿ ಫ್ರೀಯಾಗಿರುತ್ತೆ. ಬಟ್ ಫ್ರೀಯಾಗಿ ನಿಮಗೆ ಒಂದು ಜಸ್ಟ್ ಒಂದು ಐವತ್ತು ರೂಪಾಯಿ ಹಾಕ್ಸಿ ಐವತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ಅದರಲ್ಲಿ ಸ್ಟಾರ್ಟಿಂಗ್ನಲ್ಲಿ ನಿಮಗೆ ಒಂದು ಇನ್ನೂರೈವತ್ತು ಪ್ಲಸ್ ಐವತ್ತು ರಿವಾರ್ಡ್ಸ್ ಪಾಯಿಂಟ್ಸ್ ಕೊಡ್ತಾರೆ. ಆ ರಿವಾರ್ಡ್ಸ್ ಪಾಯಿಂಟ್ಸು ಮುನ್ನೂರು ಅಂದರೂ ಸಹಿತ ಒಂದು ರೂಪಾಯಿ, ಒಂದು ಪ ರಿವಾರ್ಡ್ಸ್ ಪಾಯಿಂಟ್ಸು ಒಂದು ರೂಪಾಯಿ ಅಂದರೆ ಮುನ್ನೂರು ರೂಪಾಯಿ ನಿಮಗೆ ವಾಪಸ್ ಕೊಡ್ತಾರೆ. ಅಂದರೆ ಈ ಐವತ್ತು ರೂಪಾಯಿ ಕಟ್ಟಾದರೆ ಇನ್ನೂರೈವತ್ತು ರೂಪಾಯಿ ಆದರೂ ನಿಮಗೆ ಸಿಗುತ್ತಾನೆ. ಆ ಥರ ಒಳ್ಳೆ ಒಂದು MYNEEDZ. ಇದರಲ್ಲಿ ನೀವು ಒಂದು ಏನೇನು ನಾವು ಇದರಲ್ಲಿ ಯಾವ ಥರ ಕೆಲಸ ಮಾಡ್ಬೋದು ಅಂತೇಳಿದರೆ, ರೀಚಾರ್ಜನ್ನು ನಾವು ಮಾಡ್ಕೋಬಹುದು. ರೀಚಾರ್ಜ್ ಆಗಲಿ, ಮತ್ತು ಡಿಶ್ ಟಿ ವಿ ಡಿಶ್ ಆಗಲಿ, ಯಾ ಎನಿ ರೀಚಾರ್ಜ್ ಮಾಡ್ಕೊಂಡ್ರು ಸಹಿತ ನಮಗೆ ಕ್ಯಾಶ್ ಬ್ಯಾಕ್ ಬರುತ್ತೆ. ಕ್ಯಾಶ್ ಬ್ಯಾಕ್ ಅಂದರೆ ನಮಗೆ ಎಮ್ ಪಿ ಸಿ ಕಾಯಿನ್ ಆಗಲಿ, ಲೆವೆಲ್ ರೆಫರಲ್ ಕಾಯಿನ್ಸ್ ಆಗಲಿ, twenty five level mother line ಇದು ಕಾಯಿನ್ಸ್ ಆಗಲಿ ಬಂದೇ ಬರ್ತವೆ ಇದರಲ್ಲಿ. ಅಷ್ಟು ಒಳ್ಳೆಯ ಪ್ಲಾಟ್ಫಾರ್ಮ್ ಅಂತೇಳಿ ಹೇಳ್ಬೋದು MYNEEDZ. ಡಿ ಟಿ ಎಚ್ ಆಗಲಿ, ಫಾಸ್ಟ್ಯಾಗ್ ಸತಿ ಇದರಲ್ಲೇ. ಬಟ್ ನೀವು ಹೊರಗಡೆ ಹೋಗಿ ರೀಚಾರ್ಜ್ ಮಾಡ್ಕೊಳ್ತೀರ, ಬಟ್ ಆದರೆ ಇದರಲ್ಲಿ ಬಂದು ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಅನುಕೂಲ. ಹೊರಗಡೆ ಅಂತ ಹೇಳಿದ್ರೆ ಡೈರೆಕ್ಟ್ ಗೂಗಲ್ಗೆ ಹೋಗಿ ನೀವು FASTag, D T H, mobile recharge ಇಲ್ಲ ಫೋನ್ಪೇಗೆ ಹೋಗಿ ಅವೆಲ್ಲ ಮಾಡ್ಕೊತೀರಿ. ಬಟ್ ಇದರಲ್ಲೇ ಎಲ್ಲವೂ ಇರ್ತವೆ, ಅವೆಲ್ಲ ಕಂಪನಿಗಳು ಇದರಲ್ಲಿ ಇರ್ತವೆ. ಈಗ ಎಲೆಕ್ಸ್ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟೋದಾಗಲಿ, ಇನ್ಶೂರೆನ್ಸ್ ಆಗಲಿ, ಗ್ಯಾಸ್ ಬಿಲ್ ಆಗಲಿ, ವಾಟರ್ ಬಿಲ್ ಆಗಲಿ, ಎನಿ ಬಿಲ್ ನಾವು ಇದರಲ್ಲಿ ಕಟ್ಟಬಹುದು. ಓಕೆ, ಮತ್ತು ಅದೇ ರೀತಿಯಲ್ಲಿ ನೋಡಿ, ಹೋಟೆಲ್ ಬುಕ್ಕಿಂಗ್ ಆಗಲಿ, ಮತ್ತು ಬೇರೆ ಬೇರೆ ಎಲ್ಲವುದು, ಮೇಕ್ my trip ಅನ್ನೋದು ಬೇರೆ ಬೇರೆ ಎಲ್ಲವನ್ನು ಕೊಟ್ಟಿದ್ದಾರೆ. ಹೋಟೆಲ್ ಬುಕ್ಕಿಂಗು, ಟ್ರಾವೆಲ್ ಬುಕ್ಕಿಂಗು, ಮತ್ತು ಶಾಪಿಂಗ್ ಆಗಲಿ, ಶಾಪಿಂಗ್ ಸಂಬಂಧಪಟ್ಟ ಇವಿಷ್ಟು ಕೊಟ್ಟಿದ್ದಾರೆ. ಓಕೆ, ಆದಮೇಲೆ ಕ್ರೆಡಿಟ್ ಕಾರ್ಡ್ ಸರ್ವಿಸ್ ಸಹಿತ ಕೊಟ್ಟಿದ್ದಾರೆ. ಈ ಎಲ್ಲ ಬ್ಯಾಂಕ್ಗಳಲ್ಲಿ ನೀವು ಕ್ರೆಡಿಟ್ ಕಾರ್ಡನ್ನು ನೀವು ಮಾಡಿಕೊಂಡ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಕೊಡ್ತಾರೆ. ಎಚ್ ಡಿ ಎಫ್ ಸಿದಲ್ಲಿ ನೀವು ಕ್ರೆಡಿಟ್ ಕಾರ್ಡನ್ನು ತೊಗೊಂಡ್ರೆ ನಿಮಗೆ ಅರವ ನೂರ ಅರವತ್ತು ರೂಪಾಯಿ ಪ್ರಾಫಿಟ್ ಆನ್ ಕಾರ್ಡ್ ಆ್ಯಕ್ಟಿವೇಶನ್ ಮಾಡಿಕೊಂಡ್ರೆ ನೂರ ಅರವತ್ತು ರೂಪಾಯಿ ನಿಮಗೆ ಸಿಗುತ್ತೆ ಎಚ್ ಡಿ ಎಫ್ ಸಿದಲ್ಲಿ. ಒಂದೊಂದು ಬ್ಯಾಂಕ್ನಲ್ಲಿ ಒಂದೊಂದು ಥರ ಒಳ್ಳೆ ಪ್ರಾಫಿಟ್ ಕೊಡ್ತಿದ್ದಾರೆ ನೋಡಿ. ಇದು ಕೊಟ್ಯಾಕ್ದಲ್ಲಿ ನೂರ ಅರವತ್ತು ರೂಪಾಯಿ ಇದೆ. ಆಕ್ಸಿಸ್ ಮ್ಯಾಂಗನಸ್ಸು ನೂರ ಅರವತ್ತು ರೂಪಾಯಿ ಇದೆ.
Federal bank ನೂರ ಅರವತ್ತು ರೂಪಾಯಿ ಇದೆ. I D F C ನೂರ ಅರವತ್ತು ರೂಪಾಯಿ ಇದೆ. I C I C bank ನೋಡಿ, I C I C bank ಎಷ್ಟಿದೆ ನೋಡಿ. ಇಷ್ಟು ಒಂದೊಂದು ಅದಕ್ಕೂ ಒಂದೊಂದು ರೀತಿಯಲ್ಲಿ ಇದೆ. ಇಷ್ಟು ಕೊಡ್ತಾನೆ. ಪ್ರತಿಯೊಂದು ಎಸ್ ಬಿ ಐ ಕಾರ್ಡ್ ಆಗಲಿ, ಎಸ್ ಬಿ ಐದವ್ರು ನೂರ ಅರವತ್ತು ರೂಪಾಯಿ ಕೊಡ್ತಾನೆ. ಸ್ಟ್ಯಾಂಡರ್ಡ್ ಚಾರ್ಟರ್ಡ್ ಅನ್ನೋದು ಒಂದು ಬ್ಯಾಂಕು ಮತ್ತು ಅಮೇರಿಕನ್ ಎಕ್ಸ್ಪ್ರೆಸ್ ಬ್ಯಾಂಕು, ಇವೆಲ್ಲವುದನ್ನು ನೀವು ಕ್ರೆಡಿಟ್ ಕಾರ್ಡನ್ನು ತಗೋಬಹುದು. ನಿಮಗೆ MYNEEDZ ಮೂಲಕ ತೆಗೆದುಕೊಂಡ್ರೆ ನಿಮಗೆ ಲಾಭ, ಮತ್ತು ನಿಮ್ಮ ಮೇಲಿರ್ತಕ್ಕಂಥವ್ರಿಗೂ ಲಾಭ. ನೀವು ನಿಮ್ಮ ಕೆಳಗಡೆ ಸಾಕಷ್ಟು ಜನ ಸೇರಿಸಿದ್ರೆ ನಿಮಗೆ ಕನಿಷ್ಠ ಒಂದು ಇಷ್ಟು ಜನರಂತ ಮಿನಿಮಮ್ ಮಾಡಿ ಇಟ್ಕೊಂಡ್ಬಿಟ್ರಿಗಿನ ನಿಮಗೆ ತಿಂಗಳ ತಿಂಗಳ ಸಂಬಳ ಬಂದಂಗೆ ಬರುತ್ತೆ, ತಿಂಗಳ ತಿಂಗಳ ಸಂಬಳ ಬಂದಂಗೆ ಬರುತ್ತೆ. ಅಷ್ಟರ ಮಟ್ಟಿಗೆ ಒಳ್ಳೆ ಆದಾಯ ಕೊಡ್ತಕ್ಕಂಥ ಒಂದು MYNEEDZ ಅಂತೇಳಿ ಹೇಳ್ಬೋದು. ಮೈನೀಡ್ಸ್ನಲ್ಲಿ ತುಂಬ ಚೆನ್ನಾಗಿದೆ ರೀ. ಯಾರು ಏನೇ ಹೇಳಲಿ, ನೀವು ಡೈರೆಕ್ಟಾಗಿ ಒಂದು ಫ್ಲಿಪ್ಕಾರ್ಟ್ಗೆ ಹೋಗಿ ಫ್ಲಿಪ್ಕಾರ್ಟ್ನಲ್ಲಿ ಏನು ಮಾಡ್ತೀರಾ, ಯಾವುದೋ ಒಂದು ವಸ್ತುಗಳು ಖರೀದಿ ಮಾಡ್ತೀರಾ. ಖರೀದಿ ಮಾಡಿ ನಿಮ್ಗೆ ಏನು ಲಾಭ ಕೊಡ್ತಾರಾ? ಯಾರಾದರೂ ಕ್ಯಾಶ್ ಬ್ಯಾಕ್ ಕೊಡ್ತಾರಾ? ಯಾರೂ ಕೊಡೋದಿಲ್ಲ. ಇಲ್ಲಿ ನೀವು ಇಲ್ಲಿ ಮಾಡಿಕೊಡ್ರಿ, MYNEEDZ ಬಂದು ಫ್ಲಿಪ್ಕಾರ್ಟ್ಗೆ ಹೋಗಿ ಯಾವುದೇ ಒಂದು ವಸ್ತುಗಳು ಬಟ್ಟೆಗಳನ್ನು ಖರೀದಿ ಮಾಡಿದ್ರೆ ಕಂಪ್ನಿ ಕಡೆ ನೂರ ಅರವತ್ತು ರೂಪಾಯಿ ಕೊಟ್ಟು ಮತ್ತು ನೀವು ಮೈನೀಡ್ಸ್ನಲ್ಲಿ ಮೈನೀಡ್ಸ್ನಲ್ಲಿ ಬಂದು ಕಿಬೋ ರಿವಾರ್ಡ್ಸ್ ಪಾಯಿಂಟ್ಸನ್ನು ನೀವು ಬಿ ಸಿ ಟಿಯಲ್ಲಿ ಕೊಡ್ಕೊಂಡಿರ್ತಕ್ಕಂಥ ಕಾಯಿನ್ಗಳನ್ನು ಮೈನೀಡ್ಸ್ಗೆ ಹಾಕಿ ಇಲ್ಲಿ ಕ್ಯಾಶು ಪ್ಲಸ್ ರಿವಾರ್ಡ್ಸ್ ಪಾಯಿಂಟ್ಸ್ ಎರಡೂ ಕಟ್ಟಾಗೋ ಥರ ನಾವು ಮಾಡ್ಕೋಬಹುದು. ಅಷ್ಟರ ಮಟ್ಟಿಗೆ ಒಳ್ಳೆ ತ ಒಳ್ಳೆಯದಿದೆ. ನೀವು ಕರೆಕ್ಟಾಗಿ ಫ್ರೀಯಾಗಿ ಇದು ಏನು ಫಸ್ಟ್ ಹೋದಾಗ ಒಂದು ಐವತ್ತು ರೂಪಾಯಿ ಹೋಗುತ್ತೆ, ಆದಮೇಲೆ ಐವತ್ತು ರೂಪಾಯಿಗೆ ನಿಮಗೆ ಮುನ್ನೂರು ರಿವಾರ್ಡ್ಸ್ ಪಾಯಿಂಟ್ಸ್ ಸಿಗ್ತವೆ, ಯಾವುದೇ ಫ್ರೀ ಏನೇ ಇಲ್ಲ. ಅಷ್ಟರ ಮಟ್ಟಿಗೆ ಚೆನ್ನಾಗಿರ್ತಕ್ಕಂಥ ಆ್ಯಪ್ ಅಂತೇಳಿ ಹೇಳ್ತೇನೆ MYNEEDZ. ಮೈನೀಡ್ಸಲ್ಲಿ ನಮ್ಮ ಕೆಳಗಡೆ ಎಷ್ಟು ಜನ ಸೇರಿದ್ದಾರೆ ಅನ್ನೋದು ಕುರಿತು ಸಹಿತ ನಾನು ತೋರಿಸ್ತೇನೆ ನೋಡಿ. ಇಲ್ಲಿ ಇಲ್ಲಿ ರಿವಾರ್ಡ್ಸ್ ಅಂತ ಇದೆ ನೋಡಿ, ಇಲ್ಲಿ ರಿವಾರ್ಡ್ಸ್ ಅಂತೇಳಿ ಎಡಗಡೆ ಇದರ ಮೇಲೆ ಕ್ಲಿಕ್ ಮಾಡಿದರೆ ಎಷ್ಟು ಜನ ಜಾಯ್ನ್ ಆಗಿದ್ದಾರೆ ಅನ್ನೋದು, ಫಸ್ಟ್ನೇ ಲೆವೆಲು, ಎರಡನೇ ಲೆವೆಲು, ಮೂರನೇ ಲೆವೆಲು ಅಂತ ಇದೆ. ಇಲ್ಲಿ ಬಂದು ಆರನೇ ಲೆವೆಲಿಗೆ ಆರನೇ ಲೆವೆಲ್ಗೆ ಟ್ಯಾಬ್ ಇದೆ, ಟ್ಯಾಬ್ ಇರುತ್ತೆ. ಓಕೆ, ಐದನೇ ಲೆವೆಲ್ಗೆ ಏನಿದೆ, ಓಕೆ, ಮೊಬೈಲ್ ಸಿಗ್ತತೆ. ಮೊಬೈಲ್ಗಳು ನಿಮಗೆ ಗಿಫ್ಟ್, ಅದು ನಿಮ್ಮ ಅಡ್ರೆಸ್ಗೆ ಕೊಡ್ತಾರೆ. ನೀವು ಅಡ್ರೆಸ್ಸನ್ನು ಎಂಟ್ರಿ ಮಾಡಿರ್ಬೇಕು. ಇದು ನಿಮಗೆ ತುಂಬ ಈಸಿ ರೀ. ಎಷ್ಟೋ ಜನ ಎಷ್ಟೆಷ್ಟೋ ಖರೀದಿ ಮಾಡ್ತಾರೆ. ಎಲ್ಲರೂ ಅವ್ರು ಯಾರ್ಯಾರು ಆನ್ಲೈನಲ್ಲಿ ಖರೀದಿ ಮಾಡ್ತಕ್ಕಂಥವ್ರಿಗೆ ಅದರಲ್ಲಿ ನೀವು ಡೈರೆಕ್ಟ್ ಫ್ಲಿಪ್ಕಾರ್ಟ್ಗೆ ಹೋಗಿ ಖರೀದಿ ಮಾಡಬೇಡಪ್ಪ, ಇದರಲ್ಲಿ ಬಂದು ಖರೀದಿ ಮಾಡಿ ಅಂತ ಹೇಳಿದರೆ ಹೇಳಿದರೆ ಸಾಕು. ಅಷ್ಟರ ಮಟ್ಟಿಗೆ ನಿಮಗೂ ಆದಾಯ, ನಿಮ್ಗೆ ಕೆಳಗಡೆ ಇರ್ತಕ್ಕಂಥವ್ರು ಎಷ್ಟೆಷ್ಟು ವ್ಯಾಪಾರಗಳನ್ನು ಮಾಡಿದರೆ ನಮಗೆ ಆದಾಯ, ಮತ್ತು ನಾವು ಮಾಡಿದರೆ ನಮ್ಮ ಮೇಲಿರ್ತಕ್ಕಂಥವ್ರಿಗೆ ಆದಾಯ. ಅಷ್ಟರ ಮಟ್ಟಿಗೆ ಚೆನ್ನಾಗಿರ್ತಕ್ಕಂಥ ಆ್ಯಪ್ ಅಂತ ಹೇಳಿದರೆ MYNEEDZ. MYNEEDZ ತುಂಬ ಚೆನ್ನಾಗಿದೆ, ನೀವೆಲ್ಲರೂ ನೋಡಿ. ಇದು ಐದನೇ ಲೆವೆಲ್ಲು. ಆರನೇ ಲೆವೆಲ್ ಬಂದು ಟ್ಯಾಬ್ ಇದೆ. ಏಳನೇ ಲೆವೆಲ್ ಬಂದು ಗಾಡಿಗಳಿದ್ದಾವೆ. ಇಷ್ಟು ಗಾಡಿಗಳು ಅಚೀವ್ಮೆಂಟ್ ನಾವು ಮಾಡ್ಬೋದು ಫ್ರೀಯಾಗಿ. ಸಾವಿರದ ಇನ್ನೂರ ಐನೂರು ಸ ಹನ್ನೆರಡು ಸಾವಿರದ ಐನೂರು ಜನ ಸೇರಿಸಿದರೆ ಗಾಡಿ ಬಂದ್ಬಿಡುತ್ತೆ. ಸಾಕಷ್ಟು ಜನ ಈಗಾಗಲೇ ಅಚೀವ್ಮೆಂಟ್ ಆಗಿದ್ದಾರೆ. ಈ MYNEEDZ ಪ್ಲಾಟ್ಫಾರ್ಮ್ ಅನ್ನೋದು ತುಂಬ ಈಸಿ. ಸುಮ್ಮನೆ ಜಸ್ಟು ನೀವು ಸೇರಿ, ಜಸ್ಟು ಸೇರಿ ಬೇರೆಯವ್ರಿಗೆ ಹೇಳಿ, ಯಾವುದೇನು ಇದರಲ್ಲಿ ಏನು ಮೋಸ ತಾರ ತಿಳಿ ಸುಳ್ಳು ವಂಚನೆ ಏನೂ ಇಲ್ಲ. ಓಕೆ ಫ್ರೆಂಡ್ಸ್, ಏಳನೇದು ನಾನು ತೋರಿಸಿದೆ. ಎಂಟನೇದು ಬಂದು ಎಂಟನೇದು ಬಂದು ಇಪ್ಪತ್ತೈದು ಸಾವಿರ ಜನ ಸೇರಿದರೆ ನಮಗೆ ಕಾರ ಡೈರೆಕ್ಟಾಗಿ ಕಾರ್ ಕೊಡ್ತಾರೆ, ಕಾರೇ ಕೊಡ್ತಾರೆ. ಇಲ್ಲಪ್ಪ ನಮಗೆ ಕಾರ್ ಬೇಡ, ಯಾರೋ ದುಡ್ಕೊಂಡು ತಿಂತೀವಿ ಅಂತೇಳಿದರೆ ಆಟೋ ರಿಮೈನಿಂಗ್ ಕಾರಿಗೆ ಆಗಿರ್ತಕ್ಕಂಥ ಕ್ಯಾಶು ಈ ಆಟೋಕ್ಕೆ ಹೋದರೆ ಇನ್ನು ಉಳಿದಿದ್ದು ಕ್ಯಾಶ್ ಸಹಿತ ನಿಮಗೆ ಕೊಡ್ತಾರೆ. ಇದು MYNEEDZದಲ್ಲಿ KIBHOದಲ್ಲಿ ಬರ್ತಕ್ಕಂಥ ಒಂದು ಒಳ್ಳೆ ಅವಕಾಶ, ಯಾರೂ ಬಿಡಬೇಡಿ ಇಂಥ ಅವಕಾಶ. ಜಸ್ಟ್ ನೀವು ಜಾಯ್ನ್ ಆಗಿ. ಇದು ಏನಿಲ್ಲ, ಇದು ಏನು ಕಷ್ಟಪಡ್ತಕ್ಕಂಥದ್ದು ಏನಿಲ್ಲ. ಯಾರು ಏನಾಗಲಿ ಇದರಲ್ಲಿ ಹೋಗಿ ನೀವು ರೀಚಾರ್ಜ್, ನಿಮ್ಮ ನಿಮ್ಮ ಮೊಬೈಲ್ ನೀವು ರೀಚಾರ್ಜ್ ಮಾಡ್ಕೊಳ್ಳಿ, ನಿಮ್ಮ ಮನೆ ಟಿ ವಿನ ನೀವು ರೀಚಾರ್ಜ್ ಮಾಡ್ಕೊಳ್ಳಿ, ನಿಮ್ಮ ಮನೆಯ ಕರೆಂಟ್ ಬಿಲ್ ನೀವೇ ಆದರೂ ಕಟ್ಕೊಳ್ಳಿ, ಇದಾದರೂ ನಿಮಗೆ ಅನುಕೂಲ ಆಗುತ್ತಲ್ಲ. ಓಕೆ ಫ್ರೆಂಡ್ಸ್, ನೀವು ಇಷ್ಟು ಮಾಡಿದರೆ ಸಾಕು. ನೀವು ಯಾರಾದರೂ ಬೇರೆಯವರು ಸೇರಿಸ್ಬೇಕಂತಿದ್ದರೆ ಇಲ್ಲಿ Referral Id ಅಂತ ಇದೆ ನೋಡಿ, ಯಾರಿಗಾದರೂ ಸೇರಿಸಿ. ಓಕೆ, ಅಲ್ಲಿ Referral I D share ಮಾಡಿ, ಅಲ್ಲಿ ಆ್ಯಪ್ಸ್ ಅಂತ ಸಿಗುತ್ತೆ, ಆ ಆ್ಯಪ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಈ ನಾನು ಹಾಕ್ತಕ್ಕಂಥ ಈ ವಿಡಿಯೋ ಕೆಳಗಡೆ Referral Id ಮತ್ತು ವಿ ಆ ಆ್ಯಪ್ನ ಲಿಂಕ್ ಸಹಿತ ಹಾಕಿರ್ತೇನೆ. ನೀವು ಡೌನ್ಲೋಡ್ ಮಾಡಿಕೊಂಡು ನನ್ನ ರೆಫರಲ್ I ಡಿಯನ್ನು ನೀವು ಕಂಪಲ್ಸರಿಯಾಗಿ ಹಾಕಿ ಮಾಡಿಕೊಂಡ್ರೆ ನಿಮಗೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ತಾ, ನಿಮ್ಮೆಲ್ರಿಗೂ ಈ ವಿಡಿಯೋ ನೋಡಿದಕ್ಕಾಗಿ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬರಾಗಿದ್ದರೆ ಈ ವಿಡಿಯೋವನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ, ಧನ್ಯವಾದಗಳೊಂದಿಗೆ.